ಸ್ನೇಹಿತರೆ, ನಾಳೆ ಆಚರಣೆ ಮಾಡುವಂಥ ಏಳನೇ ದಿವಸದ ನವರಾತ್ರಿಯ ಪೂಜಾ ವಿವರವನ್ನು ತಿಳಿಸ್ಕೊಡ್ತೀನಂತ. ನಾಳೆಯಿಂದ ತ್ರಿನವರಾತ್ರಿ ಆರಂಭ. ಕೊನೆಯ 3 ದಿವಸ ನವರಾತ್ರಿ ಹಾಕೋರು ನಾಳೆಯಿಂದ 3 ದಿವಸ ನವರಾತ್ರಿ ಹಾಕಬೇಕು. ಶಾಸ್ತ್ರದಲ್ಲಿ ಈ ನವರಾತ್ರಿ ಹಾಕೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಾರೆ. ನವರಾತ್ರಿ ಹಾಕೋದಾದರೆ ಪೂರ್ಣ 9 ದಿವಸ ನವರಾತ್ರಿಯನ್ನು ಹಾಕಬೇಕು. ಅಕಸ್ಮಾತ್ ಆಗದೇ ಇದ್ದರೆ ಸಪ್ತ ನವರಾತ್ರಿ, 7 ದಿನದ ನವರಾತ್ರಿ ಆದರೂ ಹಾಕಬೇಕು. ಅಕಸ್ಮಾತ್ ಅದು ಆಗದೇ ಇದ್ದರೆ ಪಂಚಮ ದಿವಸದ ನವರಾತ್ರಿಯನ್ನು ಆಚರಣೆ ಮಾಡಬೇಕು. ಇಲ್ದಿದ್ದರೆ ತ್ರಿನವರಾತ್ರಿ ಆಚರಣೆ ಅಂತಂದರೆ 3 ದಿವಸ ನವರಾತ್ರಿಯನ್ನಾದರೂ ಆಚರಣೆ ಮಾಡಬೇಕು ಅಂಥೇಳಿ. ಅದಕ್ಕಾಗಿ ಮಧ್ಯದಲ್ಲಿ ನಾವು 6ನೇ ದಿವಸದಿಂದ ಹಾಕ್ತೀವಿ. ಕೆಲವ್ರು ಏನು ಹೇಳ್ತೀರಿ ಅಂದರೆ ಮೊದಲೇ ದಿವಸ ಹಾಕ್ಲಿಕ್ಕಾಗಿಲ್ಲ, ಎರಡನೇ ದಿವಸದಿಂದ ಹಾಕ್ತೀವಿ ಅಂಥೇಳಿ. ಹಾಗೆಲ್ಲ ನವರಾತ್ರಿಯನ್ನು ಅಶಾಸ್ತ್ರೀಯವಾಗಿ ಆಚರಣೆ ಮಾಡಬಾರ್ದು. ನಾಳೆ ಈ ದಿವಸ ಬಹಳನೇ ವಿಶೇಷತೆಯದ. ನಾಳೆ ದುರ್ಗಾ ಕಾಲರಾತ್ರಿ ಅನ್ನುವ ಹೆಸರಿನಿಂದ ಶನಿಗ್ರಹದ ಅಧಿಪತ್ಯವನ್ನು ವಹಿಸಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ದುರ್ಗೆಯ ಕಾಲರಾತ್ರಿ ಅವತಾರಕ್ಕೆ ವಿಶೇಷ ಕಥೆ ಅದ, ಕಥೆಯನ್ನು ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದು ನಾಳೆ ಬಹಳನೇ ವಿಶೇಷತೆ ಅಂದರೆ ಸರಸ್ವತಿ ಆಹ್ವಾನ ಅದ. ಇನ್ನು ಸರಸ್ವತಿ ಆಹ್ವಾನ ಯಾವಾಗ ಬೇಕಾದಾಗ ಮಾಡಬಾರ್ದು, ಅದಕ್ಕೆ ಪರ್ಟಿಕ್ಯುಲರಾಗಿ ಸಮಯ ಇರ್ತದೆ. ಆ ಸಮಯದಲ್ಲಿ ನಾವು ಅಲ್ಲಿ ನಮಗೆ ಬೇಕಾಗಿರೋದು ಮೂಲ ನಕ್ಷತ್ರ, ಸರಸ್ವತಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದು. ಅದಕ್ಕಾಗಿ ಮೂಲ ನಕ್ಷತ್ರದಲ್ಲಿಯೇ ಸರಸ್ವತಿ ಆಹ್ವಾನ ಇರ್ತದೆ. ಪೂರ್ವಾಷಾಢ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆ ಇರ್ತದೆ. ಮತ್ತು ಸರಸ್ವತಿಗೆ ಇನ್ನು ಕೆಲವ್ರ ಮನೆಯಲ್ಲಿ ಬಲಿದಾನ ಕೊಡೋದಿರ್ತದೆ. ಉತ್ತರಾಷಾಢ ನಕ್ಷತ್ರದಲ್ಲಿ ಬಲಿದಾನ ಇರ್ತದೆ. ಶ್ರವಣ ನಕ್ಷತ್ರದಲ್ಲಿ ವಿಸರ್ಜನಾ ಪೂಜೆ ಇರ್ತದೆ. ಈ ರೀತಿಯಾಗಿ ಸರಸ್ವತಿಯನ್ನು ಒಟ್ಟು 4 ದಿನ ಆರಾಧನೆ ಮಾಡ್ತೇವೆ. ಸರಸ್ವತಿ ಆಹ್ವಾನಕ್ಕೆ ಮುಹೂರ್ತ 3 ಗಂಟೆ 42 ನಿಮಿಷದಿಂದ 6 ಗಂಟೆ 2 ನಿಮಿಷದೊಳಗೆ ಮೂಲ ನಕ್ಷತ್ರದಲ್ಲಿ ನಾವು ಸರಸ್ವತಿಯನ್ನು ಪುಸ್ತಕೇಶು ಸರಸ್ವತಿ ಅಂತ ಹೇಳ್ತೀವಿ. ಅಂದರೆ ಒಂದು ಪುಸ್ತಕವನ್ನು ಇಟ್ಟು ಅದರಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಆಹ್ವಾನಕ್ಕೆ ಕೆಲವು ಮಂತ್ರಗಳದ ಮುಂದೆ ತಿಳಿಸ್ಕೊಡ್ತೀನಂತ. ಇನ್ನು ನಾಳೆ ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾಳೆ ಅಶ್ವಜ ಮಾಸ ಶುಕ್ಲ ಪಕ್ಷದ ಸಪ್ತಮಿ ತಿಥಿ, ವಿಶೇಷವಾಗಿ ಕಾಲರಾತ್ರಿ ಪೂಜೆ ಶೋಭಾನ ಯೋಗದಲ್ಲಿ. ನಂತರ ನಾಳೆ ಸೂರ್ಯೋದಯ 6 ಗಂಟೆ 38 ನಿಮಿಷಕ್ಕೆ, ಸೂರ್ಯಾಸ್ತ 6 ಗಂಟೆ 15 ನಿಮಿಷಕ್ಕೆ. ಸೂರ್ಯ ಕನ್ಯಾ ರಾಶಿಯಲ್ಲಿ ಸ್ಥಿತನಿದ್ದರೆ ಚಂದ್ರ ಧನುರಾಶಿಯಲ್ಲಿ ಪ್ರವೇಶವನ್ನು ಮಾಡ್ತಾನೆ. ನಾಳೆ ವಿಶೇಷವಾಗಿ ಚಂದ್ರನ ವಾಸ ಪೂರ್ವ ದಿಕ್ಕಿನಲ್ಲಿ ಇರೋದ್ರಿಂದ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಾವು ಮಾಡಿದಂಥ ಕೆಲಸಗಳು ನಮಗೆ ಯಶಸ್ಸನ್ನು ಕೊಡ್ತದೆ. ನಾಳೆ ದಿಕ್ಷೂಲೆ ಅಂತ ಹೇಳ್ತೀವಿ. ನಾಳೆ ಉತ್ತರ ದಿಕ್ಕಿನಲ್ಲಿ ಆದಷ್ಟು ಒಳ್ಳೆಯ ಕೆಲಸಗಳು ಮಾಡದೇ ಇರೋದು ಚಲೋ ಅಂತ ಹೇಳಿ ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ.
ನಾಳೆ ಬ್ರಾಹ್ಮಿ ಮುಹೂರ್ತ ಹೇಳ್ತೇವೆ. 5 ಗಂಟೆ 3 ನಿಮಿಷದಿಂದ 5 ಗಂಟೆ 57 ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ಶುಭ ಆಗ್ತಾ ಬರ್ತದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಮುಂದಿನ ಮುಹೂರ್ತ ಬೆಳಗ್ಗೆ 6 ಗಂಟೆ 40 ನಿಮಿಷದಿಂದ 8 ಗಂಟೆ 10 ನಿಮಿಷದವರೆಗೆ ಇದು ಒಳ್ಳೆಯ ಮುಹೂರ್ತ ಅಂತ ಹೇಳ್ತೀವಿ. ಮುಂದಿನ ಮುಹೂರ್ತ 8 ಗಂಟೆ 5 ನಿಮಿಷದಿಂದ 9 ಗಂಟೆ 40 ನಿಮಿಷದವರೆಗೆ ಇದು ಅಮೃತಕಾಲ ಸಮಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಅಷ್ಟು ಬೆಳಿಗ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು 10 ಗಂಟೆ 58 ನಿಮಿಷದಿಂದ 12 ಗಂಟೆ 20 ನಿಮಿಷದವರೆಗೆ ಇದು ಕೂಡ ಶುಭ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ಮೂರು ಮುಹೂರ್ತವನ್ನು ಕೊಟ್ಟೇನಿ. ಇದಾದಮೇಲೆ ಮಧ್ಯಾಹ್ನದಲ್ಲಿ ಸರಸ್ವತಿ ಆಹ್ವಾನ ಇರ್ತದೆ. ಇನ್ನು ನಾಳೆ ನೀವು ಬೆಳಗ್ಗೆ ದುರ್ಗಾ ಪೂಜೆ, ಈಗ ಇನ್ನು ಮುಹೂರ್ತಗಳನ್ನ ಹೇಳಿನಿ, ಆ ಮುಹೂರ್ತದಲ್ಲಿ ದುರ್ಗಾ ಪೂಜೆಗಳನ್ನ ಮುಗಿಸ್ಬಿಡ್ರಿ. ದುರ್ಗಾ ಪೂಜೆ ಮುಗಿಸಿದ ಮೇಲೆ ಮಧ್ಯಾಹ್ನ ಸಮಯವರೆಗೂ ನೀವು ಹಾಲು ಹಣ್ಣು ಏನಾದರೂ ತೆಗೆದುಕೊಂಡು ಇರ್ಬೋದು. ಮತ್ತು ನಾನು ಸರಸ್ವತಿ ಆಹ್ವಾನ ಸಮಯವನ್ನು ಕೊಟ್ಟೆ, ಆ ಸಮಯದಲ್ಲಿವರೆಗೂ ನೀವು ಏನಾದರೂ ಹಾಲು ಹಣ್ಣು ತೆಗೆದುಕೊಂಡು ನಂತರ ಸರಸ್ವತಿ ಆಹ್ವಾನವನ್ನು ಪುಸ್ತಕದಲ್ಲಿ ನಾನು ಸಂಕಲ್ಪಪೂರ್ವಕವಾಗಿ ಹೇಳ್ತೀನಿ, ಆ ರೀತಿಯಾಗಿ ಮಾಡಿಕೊಂಡು ನಂತರ ಅದೇ ನೀವು ಬರೀ ಸರಸ್ವತಿಗೆ ಗೆಜ್ಜೆ ವಸ್ತ್ರ ಹೂವದಷ್ಟೇ ಏರಿಸಿ ಹಾಲು ಸಕ್ಕರೆ ನೈವೇದ್ಯ ಮಾಡಿ ನಂತರ ಊಟವನ್ನು ಮಾಡ್ಬೋದು. ಅದಾದಮೇಲೆ ಮಾರನೇ ದಿವಸ ಪೂರ್ಣ ವಿವರವಾಗಿ ಪೂಜಾ ಇರ್ತದೆ. ಆ ನಾಳೆ ಪೂಜೆಯನ್ನು ಸಹ ನಿಮಗೆ ಹೇಳ್ಕೊಡ್ತೀನಿ. ಇವತ್ತು ಅಂದರೆ ನಾಳೆ ದಿವಸ ನೀವು ಬರೀ ಸರಸ್ವತಿ ಆಹ್ವಾನ ಮಾಡಿಕೊಂಡು ಹಾಲು ಸಕ್ಕರೆ ನೈವೇದ್ಯ ತೋರಿಸಿದ್ರೆ ಸಾಕು. ಇನ್ನು ದುರ್ಗೆ ಕಾಲರಾತ್ರಿ ಅವತಾರವನ್ನು ಯಾಕೆ ತಾಳಿದ್ದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕಥೆಯದ ಹೇಳ್ತೀನಿ, ಕೇಳ್ರಿ. ಶುಂಭ ನಿಶುಂಭ ಅನ್ನುವ ಇಬ್ಬರು ರಾಕ್ಷಸರು ಅತ್ಯಂತ ಮದೋನ್ಮತ್ತರಾಗ್ಬಿಟ್ಟಿರ್ತಾರೆ. ಮೂರೂ ಲೋಕವನ್ನು ಗೆದ್ದು ಶಕ್ತಿಶಾಲಿಯಾದಂಥ ಇವರು ಎಲ್ಲ ದೇವತೆಗಳಿಗೂ ತ್ರಾಸ ಕೊಡ್ತಿರ್ತಾರೆ. ಅಷ್ಟೇ ಅಲ್ಲ, ಎಲ್ಲ ಇಂದ್ರನ ಐರಾವತ ಏನು ಜಗತ್ತಿನಲ್ಲಿ ಶ್ರೇಷ್ಠ ವಸ್ತುಗಳವಲ್ಲ, ಆ ಎಲ್ಲ ವಸ್ತುಗಳನ್ನು ತಾವು ವಶ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೀಗಿರಬೇಕಾದ್ರೆ ಒಂದು ಸಲ ಒಂದು ಹಿಮಾಲಯ ತಪ್ಪಲಿನಲ್ಲಿ ಗೌರಿ ಅಂದರೆ ಸಾಕ್ಷಾತ್ ಪರಮೇಶ್ವರಿ ತಪಸ್ಸನ್ನು ಮಾಡ್ತಿರ್ತಾಳೆ. ಆಕೆಯ ತೇಜಸ್ಸನ್ನು ನೋಡಿದಂಥ ಶುಂಭ ನಿಶುಂಭರು ನಾವು ಆಕೆಯನ್ನು ಒಲಿಸ್ಕೊಳ್ಬೇಕು, ಆಕೆ ನಮ್ಮನ್ನು ಮದುವೆ ಆಗಬೇಕು, ಆಕೆಗೆ ದೂತನ ಮುಖಾಂತರವಾಗಿ ನಾವು ಶುಂಭ ನಿಶುಂಭ ರಾಕ್ಷಸರು ಜಗತ್ತಿನಲ್ಲಿರುವಂಥ ಎಲ್ಲ ಶ್ರೇಷ್ಠ ವಸ್ತುಗಳನ್ನ ಗೆದ್ದು ಬಿಟ್ಟೇವಿ, ಅದಕ್ಕಾಗಿ ನೀನು ನಮ್ಮಿಬ್ಬರಲ್ಲಿ ಅಂದರೆ ಶುಂಭ ಮತ್ತು ನಿಶುಂಭರು ಅಣ್ಣ ತಮ್ಮಂದಿರು, ಅವರಿಬ್ಬರಲ್ಲಿ ಯಾರನ್ನಾದರೂ ನೀನು ಮದುವೆ ಆಗಬೇಕು, ಅದಕ್ಕಾಗಿ ನೀನು ಯಾರನ್ನು ಇಷ್ಟಪಡ್ತೀಯೋ ಅವರನ್ನು ಮದುವೆ ಆದರೆ ನಮ್ಮಿಬ್ಬರಲ್ಲಿ ನೀ ಯಾರನ್ನಾದರೂ ಮದುವೆ ಆಗಲೇಬೇಕು ಅನ್ನೋ ಒಂದು ಸಂದೇಶವನ್ನು ದೇವಿಗೆ ಕಳಿಸ್ತಾರೆ. ಆಗ ದೇವಿ ಹೇಳ್ತಾಳೆ, ಆಯ್ತಪ್ಪ, ನಾ ಇಬ್ಬರೊಳಗೆ ಯಾರನ್ನು ಬೇಕಾದರೂ ಮದುವೆ ಆಗ್ತೀನಿ, ಅವರಿಬ್ಬರಲ್ಲಿ ಯಾರು ನನ್ನನ್ನು ಮೆಚ್ಕೋತಾರೋ ಮದುವೆ ಆಗ್ತೀನಿ, ಆದರೆ ನಂದೊಂದು ಷರ್ತದ, ನನ್ನ ಜೊತೆ ಯುದ್ಧವನ್ನು ಮಾಡಬೇಕು. ಯುದ್ಧದಲ್ಲಿ ಅಣ್ಣ ಗೆದ್ದರೆ ಅಣ್ಣನ ಮದುವೆ ಆಗ್ತೀನಿ, ತಮ್ಮ ಗೆದ್ದರೆ ತಮ್ಮನ ಮದುವೆ ಆಗ್ತೀನಿ ಅಂಥೇಳಿ ಆಕೆ ಕೂಡ ಅವರಿಗೆ ಸಂದೇಶವನ್ನು, ಮರು ಸಂದೇಶವನ್ನು ಕೊಟ್ಟು ಕಳಿಸ್ತಾಳೆ.
ಈ ಸಂದೇಶ ಹೊತ್ತು ಹೋಗಿ ಹೇಳಿದ ಮೇಲೆ ಆ ಅಣ್ಣ ಶುಂಭ ನಿಶುಂಭರಿಗೆ ಭಾಳನೇ ಸಿಟ್ಟು ಬಂದ್ಬಿಡ್ತದ. ಇಷ್ಟೊಂದು ಶಕ್ತಿಶಾಲಿಯಾಗಿ ಎಂತೆಂಥ ದೇವತೆಗಳನ್ನು ಸೋಲ್ಸವಿ, ಈಕಿ ಏನು ಮಹಾ ನನಗೆ ಆಯಿತು, ಆಕೆಯನ್ನು ನಾವು ಯುದ್ಧದಲ್ಲಿ ಏಕೆಯನ್ನು ಸೋಲಿಸಿ ಆಕೆಯ ಹೆಡಮುರಿಗೆ ಕಟ್ಕೊಂಡು ಬಂದು ನಮ್ಮ ಮನೆಯಲ್ಲಿ ಇಟ್ಕೊಳ್ತೇವೆ ಅನ್ನೋ ರೀತಿಯಲ್ಲಿ ಅವರು ಕೂಡ ಆಕೆಗೆ ಆ ಮತ್ತೆ ಪಾರ್ವತಿ ಬಳಿಗೆ ಸಂದೇಶವನ್ನು ಕಳಿಸ್ತಾರೆ. ಆಗ ಯುದ್ಧಕ್ಕೆ ನಾಂದಿ ಆಗ್ತದೆ. ಆಗ ಮೊದಲು ಶುಂಭ ನಿಶುಂಭರು ಇಂತಹ ಒಂದು ಸಾಧಾರಣ ಹೆಣ್ಣು ಮಗಳ ಜೊತೆ ಯುದ್ಧ ಮಾಡಲಿಕ್ಕೆ ನಾವ್ಯಾಕೆ ಹೋಗಬೇಕು ಅಂಥೇಳಿ ಆ ಏನು ದೈತ್ಯರಿಗೆ ಅಧಿಪತಿಯಾದಂಥ ಧೂಮ್ರಲೋಚನ, ತಮ್ಮ ಕೆಳಗೆ ಏನು ಸೈನ್ಯಕ್ಕೆ ಅಧಿಪತಿ ಇರ್ತಾನಲ್ಲ ಅವನ್ನ ಯುದ್ಧಕ್ಕೆ ಕಳಿಸ್ತಾರೆ. ಧೂಮ್ರಲೋಚನ ಸಾವಿರಾರು ಒಂದು ರಾಕ್ಷಸರ ಗುಂಪುಗಳನ್ನ ಕಟ್ಕೊಂಡು ಬಂದು ದೇವಿಯೊಡನೆ ಯುದ್ಧ ಮಾಡ್ಲಿಕ್ಕೆ ಬರ್ತಾನೆ. ಆಕೆಯ ಒಂದು ಸಿಂಹ ಏನಿರ್ತದಲ್ಲ, ದೇವಿಯ ವಾಹನ ಸಿಂಹ, ಆ ಎಲ್ಲ ರಾಕ್ಷಸರನ್ನ ಕ್ಷಣ ಮಾತ್ರದಲ್ಲಿ ಕೊಂದು ಬಿಡ್ತದ. ಧೂಮ್ರಲೋಚನನ್ನ ಕೂಡ ಆ ಸಿಂಹ ಕೊಂದು ಹಾಕ್ಬಿಡ್ತದ. ಈ ಸುದ್ದಿಯನ್ನು ಕೇಳಿದಂಥ ಶುಂಭ ನಿಶುಂಭರು ಮುಂದೆ ಸಿಟ್ಟಿಗೆದ್ದು ಚಂಡಮುಂಡರನ್ನ ಕಳಿಸ್ತಾರೆ. ಆಕೆಯನ್ನು ಹೊಡೆದು ನೀ ತರಬೇಕು ಅಂಥೇಳಿ ಅವರಿಗೆ ಹೇಳಿ ಕಳಿಸ್ತಾರೆ. ಅವರಿಬ್ಬರು ಯುದ್ಧಕ್ಕೆ ಬಂದು ನಿಂತಾಗ ದೇವಿ ಅವರಿಬ್ಬರನ್ನ ನೋಡಿ ಹುಬ್ಬನ್ನು ಗಂಟಾಕ್ತಾಳೆ, ಅಂದರೆ ಹುಬ್ಬು ಗಂಟಿಕ್ತಾಳೆ. ಆಗ ಗಂಟಿಕ್ಕಿದ ಹುಬ್ಬಿನ ಹಣೆಯಿಂದ ಒಂದು ಕರಾಲವಾಗಿರುವಂಥ ಕಾಳಿ ಅವತಾರ ಹೊರಗೆ ಬರ್ತದೆ. ಆ ಕಾಳಿ ಅವತಾರದಲ್ಲಿ ಚಂಡಮುಂಡರನ್ನ ಸದೆ ಬಡಿದು ಅವರಿಬ್ಬರನ್ನ ರುಂಡ ಬೇರೆ ಮತ್ತು ಮುಂಡ ಬೇರೆ ಮಾಡಿ ವಾಪಸ್ ಅವ್ರಿಗೆ ನಿಶುಂಭ ನಿಶುಂಭರನಿಗೆ ಕೊಟ್ಟು ಕಳಿಸ್ತಾಳೆ. ಅದಕ್ಕಾಗಿ ಚಂಡಮುಂಡರನ್ನ ಕೊಂದಿದ್ದರಿಂದ ಆಕೆಯನ್ನು ಇವತ್ತಿಗೂ ಚಾಮುಂಡಿ ಅನ್ನುವ ಹೆಸರಿನಿಂದ ಪೂಜೆಯನ್ನು ಮಾಡ್ತೇವೆ. ಮುಂದೆ ಬರುವವನೇ ರಕ್ತ ಬೀಜಾಸುರ ಅಂಥೇಳಿ. ಆತ ಆ ಏನು ರಾಕ್ಷಸರ ಸೈನ್ಯ ಇರ್ತದಲ್ಲ, ಆ ಸೈನ್ಯಕ್ಕೆಲ್ಲ ಒಡೆಯ ಇರ್ತಾನೆ. ಆತನನ್ನು ತನ್ನ ಅಪಾರವಾದ ಸೈನ್ಯದೊಡನೆ ದೇವಿಯ ಮೇಲೆ ಯುದ್ಧಕ್ಕೆ ಬರ್ತಾನೆ. ಅವನು ಅತ್ಯಂತ ಶಕ್ತಿಶಾಲಿಯಾಗಿರ್ತಾನೆ. ಅವನು ಎಷ್ಟೋ ವರ್ಷಗಳ ತಪಸ್ಸು ಹೆಂಗಿರ್ತದಂದ್ರೆ, ಅವನದು ಒಂದು ಹನಿ ರಕ್ತ ಎಲ್ಲೇ ಬಿದ್ದರೂ ಸಹ ಅವನಂಥ ಸಾವಿರಾರು ಮಂದಿ ರಕ್ತ ಬೀಜಾಸುರರು ಹುಡ್ತಿರ್ತಾರೆ. ಹೀಗಾಗಿ ದೇವಿಗೆ ಭಾಳನೇ ವಿಚಿತ್ರ ಅನ್ನಿಸ್ಲಿಕ್ಕೆ ಶುರು ಆಗ್ತದೆ. ಆತನಿಗೆ ಎಷ್ಟೇ ಹೊಡೆದ್ರೂ ಕೂಡ ಅವನ ರಕ್ತ ಒಂದು ಹನಿ ಭೂಮಿ ಮೇಲೆ ಬಿದ್ದ ತಕ್ಷಣ ಸಾವಿರಾರು ಜನರ ರಕ್ತ ಬೀಜಾಸುರರು ಹುಡ್ತಿರ್ತಾರೆ. ಆಗ ಏನು ಮಾಡಬೇಕು ಅಂಥೇಳಿ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಆಕೆಯ ಬಾಯಿಯಿಂದ ಒಂದು ವಿಕಾರವಾಗಿರುವಂಥ ಅವತಾರ ಹೊರಗೆ ಬರ್ತದೆ. ಆಕೆಯೇ ಕಾಲರಾತ್ರಿ. ಆಕೆ ಏನು ಮಾಡ್ತಿರ್ತಾಳಂದ್ರೆ, ಆ ದೇವಿಗೆ ಹೇಳ್ತಾಳೆ, ನೀನು ಆತನನ್ನು ಎಷ್ಟು ಹೊಡಿತೀಯೋ ಹೊಡಿ, ಆತನ ಒಂದು ಹನಿ ರಕ್ತ ಕೂಡ ನಾನು ಭೂಮಿಗೆ ಬೀಳಲಿಕ್ಕೆ ಕೊಡುವುದಿಲ್ಲ ಅಂಥೇಳಿ ಆಕೆ ಆ ಪ್ರಹಾರವನ್ನು ಮಾಡಿ ತನ್ನ ಗದೆಯಿಂದ ರಕ್ತ ಬೀಜಾಸುರನಿಗೆ ಪ್ರಹಾರ ಮಾಡಿದಾಗ ಆತನ ಒಂದೂ ಹನಿ ರಕ್ತ ಕೂಡ ಕೆಳಗೆ ಬೀಳದಂತೆ ಆ ಏನು ಕರಾಲ ರಾತ್ರಿ ಇರ್ತಾಳಲ್ಲ, ತನ್ನ ಉದ್ದವಾದ ನಾಲ್ಗೆಯಿಂದ ಆ ರಕ್ತವನ್ನೆಲ್ಲ ಹೀರಿ ಬಿಡ್ತಿರ್ತಾಳೆ. ಹೀಗಾಗಿ ಆ ದೇವಿಯ ಹಾಕಿದ ಹೊಡೆತಗಳಿಂದ ಆತನ ರಕ್ತ ಒಂದು ಹನಿಯೂ ಬೀಳೋದಿಲ್ಲ. ನಂತರ ದೇವಿಯ ವಾಹನವಾದಂಥ ಆ ಒಂದು ಸಿಂಹ ಎಲ್ಲ ರಾಕ್ಷಸರನ್ನ ತಿಂದು ಮುಗಿಸಿದರೆ ದೇವಿ ರಕ್ತ ಬೀಜಾಸುರನ ತನ್ನ ಒಂದು ಗದೆಯ ಹೊಡೆತದಿಂದ ಆತನನ್ನು ಸಂಹಾರ ಮಾಡ್ತಾಳೆ. ಜಗತ್ ಕಲ್ಯಾಣಕ್ಕಾಗಿ ದೇವಿ ಕರಾಲವದನೆಯಾಗಿ ಆ ಒಂದು ರಾಕ್ಷಸನ ಸಂಹಾರ ಮಾಡಿ ಜಗತ್ ಕಲ್ಯಾಣವನ್ನು ಮಾಡಿದ್ರಿಂದ ಈ ನವರಾತ್ರಿಯಲ್ಲಿ ಏಳನೆಯ ದಿವಸ ಆಕೆಯನ್ನು ಕಾಲರಾತ್ರಿ ರೂಪದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡ್ತೇವೆ. ಧರ್ಮ ರಕ್ಷಣೆಗಾಗಿ ಧರ್ಮವನ್ನು ಮೀರಿದವರ ಪಾಲಿಗೆ ಮಹಾಮಾಯೆಯಾಗಿ ಕಾಲರಾತ್ರಿ ಯಾವ ರೀತಿ ಆಕೆ ಸಂಹಾರ ಮಾಡಲಿಕ್ಕೆ ಬಂದಲೋ ಅದೇ ರೀತಿಯಾಗಿ ನಮಗೂ ಸಂಕಟ ಸಮಯದಲ್ಲಿ ಕಾಲರಾತ್ರಿ ಸ್ಮರಣೆಯನ್ನು ಮಾಡೋದ್ರಿಂದ ನಮ್ಮ ಸಂಕಟಗಳು ದೂರ ಆಗ್ತದೆ. ಆಕೆ ಧರ್ಮದ ಅಧಿದೈವತ ಅಂತ ಹೇಳ್ತೇವೆ. ಶನಿಗ್ರಹವನ್ನು ಆಕೆ ಅಧಿಪತ್ಯವನ್ನು ನಾಳೆ ವಹಿಸ್ತಾಳೆ. ನಾಳೆ ದೇವಿಗೆ ರಾತ್ರಿ ಮಲ್ಲಿಗೆಯಿಂದ ರಾತ್ರಿ ಅರಳುವಂಥ ಮಲ್ಲಿಗೆ ಹೂವಿನ ವಾಸನೆ ಮಲ್ಲಿಗೆ ಇರ್ತದಲ್ಲ, ಆ ಹೂವಿನ ಮಾಲೆಯನ್ನು ಆಕೆಗೆ ಅರ್ಪಣೆ ಮಾಡಬೇಕು ಅಂಥೇಳಿ. ನಂತರ ಕೆಂಪು ಹೂವು ಆಗಿರ್ಬೋದು, ಶಂಖ ಪುಷ್ಪಗಳಾಗಿರ್ಬೋದು, ಆ ಹೂಗಳನ್ನು ನಾಳೆ ದಿವಸ ದೇವಿಗೆ ಏರಿಸ್ತಾರೆ. ನಾಳೆ ದಿವಸ ಬೆಲ್ಲದ ಅನ್ನವನ್ನು ನೈವೇದ್ಯ ಮಾಡಿದರೆ ಬಹಳನೇ ಶ್ರೇಷ್ಠ ಅಂಥೇಳಿ. ಅಷ್ಟೇ ಅಲ್ಲ, ಕೊಬ್ಬರಿ ಬೆಲ್ಲದಿಂದ ಮಾಡಿದಂಥ ಕಡುಬುಗಳು ಆಕೆಗೆ ನೈವೇದ್ಯಕ್ಕೆ ನಾಳೆ ದಿವಸ ಶ್ರೇಷ್ಠ. ಜೊತೆಗೆ ಪುಳಿಯೋಗರೆ ಅನ್ನವನ್ನು, ಮಸಾಲೆ ಅನ್ನವನ್ನು ಮಾಡ್ತೀವಲ್ಲ, ಅದು ಕೂಡ ನಾಳೆ ದಿವಸ ಬಹಳನೇ ಶ್ರೇಷ್ಠ ಅಂಥೇಳಿ. ಈಕೆಯನ್ನು ಶ್ರದ್ಧೆ ಭಕ್ತಿಯಿಂದ ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ಮನೆಯಲ್ಲಿ ಗ್ರಹಬಾಧೆ ಏನಾದರೂ ದೋಷಗಳಿದ್ದರೆ ಅವು ಕೂಡ ಹೋಗ್ತದೆ. ಜಂತು ಭಯ ಅಂದರೆ ಚೋಳು ಹಾವುಗಳು ಬರೋದು ಕೂಡ ಕಡಿಮೆ ಆಗ್ತದೆ. ಚೋರ ಭಯ ಕಡಿಮೆ ಆಗ್ತದೆ. ಶತ್ರುಗಳಿಂದ ನಮಗೆ ಎಷ್ಟು ತೊಂದರೆ ಆಗ್ತಿದ್ರೆ ಶತ್ರು ನಾಳೆ ದಿವಸ ಬೇಡ್ಕೊಂಡು ದೇವಿ ಮುಂದೆ ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಡ್ರಿ. ನಿಮಗೆ ಯಾರಾದರೂ ಶತ್ರುಗಳು ನಾನಾ ರೀತಿಯಿಂದ ಕಾಡ್ತಾ ಇದ್ದರೆ ನಾಳೆ ದಿವಸ ಆಕೆ ದೇವಿ ಮುಂದೆ ಒಂದು ಶತ್ರು ಭಯ ನಿವಾರಣೆಗೋಸ್ಕರ ಒಂದು ದೀಪವನ್ನು ಹಚ್ಚಿಟ್ಟು ಬೇಡ್ಕೊಂಡ್ರೆ ಶತ್ರು ಭಯ ದೂರ ಆಗ್ತದೆ. ಜಲಭಯ, ಅಗ್ನಿ ಭಯ ಇವೆಲ್ಲ ಭಯಗಳು ನಿನ್ನಾಳೆಯಿಂದ ದೂರ ಆಗ್ತದೆ. ದೇವಿ ಹತ್ರ ಒಂದು ಎಳ್ಳೆಣ್ಣೆ ಆಗಿರ್ಬೋದು, ಸಾಸಿವೆ ಎಣ್ಣೆ ಆಗಿರ್ಬೋದು, ನಿಮಗೆ ಯಾವ್ದು ಅನುಕೂಲ ಇರ್ತದೋ ಆ ಎರಡರೊಳಗೆ ಯಾವುದು ಎಣ್ಣೆ ಅನುಕೂಲ ಆ ಎಣ್ಣೆಯನ್ನು ದೀಪವನ್ನು ಹಾಕಿ ಮುಂದೆ ಹಚ್ಚಿ ಅದಕ್ಕೋಸ್ಕರವಾಗಿ ಬೇಡ್ಕೊಂಡು ಹಚ್ಚಬಹುದು. ನಾಳೆ ಈ ದಿವಸ ಆಕೆಯನ್ನು ಆರಾಧನೆ ಮಾಡಿ ನಿಮಗೆ ಈ ಸಾಡೆ ಸಾತಿ ಶನಿದೇವರ ಒಂದು ದೋಷ ಏನೇ ಇದ್ದರೂ ಕೂಡ ಕಡಿಮೆ ಆಗ್ತದೆ. ಇನ್ನು ನಾಳೆ ಸಂಕಲ್ಪವನ್ನು ಹೇಳ್ತೀನಿ. ಆ ಸಂಕಲ್ಪ ಪೂರ್ವಕವಾಗಿ ಮೊದಲನೇದಾಗಿ ದುರ್ಗಾದೇವಿ ಪೂಜೆಯನ್ನು, ನಂತರ ಸರಸ್ವತಿ ಆಹ್ವಾನಕ್ಕೆ ಸಂಕಲ್ಪ. ಓಂ ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ಮಂಗಲವಾಪ್ತ್ಯರ್ಥಂ ಆದಿತ್ಯಾದಿ ನವಗ್ರಹ ದೋಷಪೀಡಾ ಪರಿಹಾರಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯ ಪುರುಷಾರ್ಥ ಸಿದ್ಧ್ಯರ್ಥಂಚ ಶ್ರೀ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾ ಪ್ರೀತ್ಯರ್ಥಂ ದುರ್ಗಾ ನವರಾತ್ರಂಗತ್ವೇನ ಸಪ್ತಮ ದಿವಸ ಪ್ರಾತಃಗಂಧಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಧ್ಯಾನವನ್ನು ಮಾಡಿಕೊಳ್ಬೇಕು. ನಮೋ ದೇವಿ ಮಹಾದೇವಿ ಶಿವಾಯ ನಮಃ, ನಮಃ ಪ್ರಕೃತಿಭದ್ರಾಯ ನಿಯತಾಃ ಪ್ರಣತಾಃ ಸ್ಮತಂ. ನಮಸ್ಕಾರ ಮಾಡಿಕೊಂಡು ನಂತರ ಕಾಲರಾತ್ರಿ ದೇವತಾಭ್ಯೋ ನಮಃ, ದುರ್ಗಾ ಸ್ವರೂಪೇಣ ಕಾಲರಾತ್ರಿ ದೇವತಾಭ್ಯೋ ನಮಃ. ಆಹ್ವಾನಾರ್ಥ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ ಅಂಥೇಳಿ ಗಂಧವನ್ನು ಅಕ್ಷತೆಯನ್ನು ಹಾಕಬೇಕು. ನಂತರ ಅದ ರಾತ್ರಿ ಅರಳುವ ಮಲ್ಲಿಗೆ ಹೂವಿನಿಂದ ಆಕೆಗೆ ಅಲಂಕಾರವನ್ನು ಮಾಡಬೇಕು. ಜೊತೆಗೆ ನಿಮಗೆ ಯಾವ ರೀತಿ ಹೂಗಳು ಸಿಗ್ತದೋ ಅದರಲ್ಲಿ ನೀಲಿ ಕಲರ್ ಹೂವು ಇರ್ತದೆ ನೋಡ್ರಿ, ಶಂಖಪುಷ್ಪ ಅಂತ ಕೂಡ ಹೇಳ್ತೀವಿ, ಅದು ಕೂಡ ಏರಿಸ್ಬೋದು. ನಾಳೆ ದಿವಸ ವಿಶೇಷತೆಯನ್ನು ಪಡೀತದ ಅಂಥೇಳಿ. ನಂತರ ಧೂಪ ದೀಪ ನೈವೇದ್ಯ ಇರ್ತದೆ. ಸರಸ್ವತಿಗೆ ಆಹ್ವಾನ ಅಂದರೆ ಮೊದಲು ಸಂಕಲ್ಪ ಮಾಡ್ಕೊಂಡು ಆಹ್ವಾನ ಮಾಡ್ಕೊಳ್ಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು. ಶುಭತಿಥೌ ಮಮ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ವಿದ್ಯಾ ಪಾರಂಗತ್ವ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯಂ ತದ್ವರ್ಷ ಪ್ರಯುಕ್ತ ಶ್ರೀ ಸರಸ್ವತಿ ದೇವತಾ ಮುದ್ದೀಶ ಶ್ರೀ ಸರಸ್ವತಿ ದೇವತಾಹ್ವಾನಂ ಆಹ್ವಾನಂ ಕರಿಷ್ಯೆ ಅಂಥೇಳಿ ಆಹ್ವಾನ ಮಾಡ್ಕೊಳ್ಬೇಕು. ನಂತರ ಆಕೆಯನ್ನು ನಿಮ್ಮ ಒಂದು ಎಡಗೈಯನ್ನು ನಿಮ್ಮ ಹೃದಯದ ಮೇಲೆ ಇಟ್ಕೊಳ್ಬೇಕು. ನಂತರ ಬಲಗೈಯಿಂದ ಆ ಪುಸ್ತಕವನ್ನು ಇಟ್ಟಿರಬೇಕು. ಸರಸ್ವತಿ ದೇವತಾ ಪುಸ್ತಕ ಆಗಿರ್ಬೋದು, ಮಕ್ಕಳ ಪುಸ್ತಕ ಆಗಿರ್ಬೋದು, ಅಲ್ಲಿ ಇಟ್ಟು ಆ ಪುಸ್ತಕದ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಟು ಓಂ ಸರಸ್ವತಿ ದೇವತಾಭ್ಯೋ ನಮಃ ಆಹ್ವಾಯಾಮಿ.
ಆವಾಹಿತೋ ಭವ, ಸ್ನಾಪಿತೋ ಭವ, ಸನ್ನಿಹಿತೋ ಭವ, ಸನ್ನಿರುದ್ಧೋ ಭವ, ಅವಕುಂಠಿತೋ ಭವ, ವರದೋ ಭವ, ಸಮ್ಮುಖೋ ಭವ, ಶಾಂತೋ ಭವ, ಪ್ರಸೀದ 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 ಶ್ರೀಂ ಸರಸ್ವತಿ ದೇವತಾಭ್ಯ ನಮಃ. ಪ್ರಸೀದ ಪ್ರಸೀದ ಅಂತ ಅಕ್ಷತೆಯನ್ನು ಹಾಕಿ ಅರಿಶಿನ ಕುಂಕುಮ ಏರಿಸಿ, ಆಕೆಗೆ ಬೇಕಂದರೆ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ಇಡಬೇಕು. ಮಾರನೇ ದಿವಸ ಅಡುಗೆ ನೈವೇದ್ಯ ಎಲ್ಲ ಇರ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ಕಾಲರಾತ್ರಿಗೆ ಒಂದು ಸರಸ್ವತಿ ಮಂಡಲ ಹೇಳ್ಕೊಡ್ತೀನಿ. ವಿಶೇಷವಾಗಿ ಕಾಲರಾತ್ರಿ ಒಂದು ಪೂಜೆಯನ್ನು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.